ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ ಪದ ಬಾಬಲ ಪಾದ ಭಜನೆ ಪರಮ ಸುಖವಯ್ಯ ಅಂತ ಹೇಳ್ತಾರೆ ನನಗೆ ನಮ್ಮ ತಂದೆ ತಾಯಿಯಿಂದ ಕೂಡ ಡಿ ಕೆ ಶಿವಕುಮಾರ್ ಅಂತ ಶಿವಕುಮಾರ್ ಎಸ್ ಇರುವಂತ ಭಾಗ್ಯ ನನಗೂ ಕೂಡ ದೊರಕೊಟ್ರಲ್ಲ ಇದು ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತೇಳಿ ನನ್ನ ಮನುಷ್ಯನಿಗೆ ಪ್ರಯತ್ನ ಆಗ್ಬೋದು ಪ್ರಾಪ್ತಿ ವಿಫಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನನ್ನ ನಂಬಿಕೆ ನನಗೆ ಧರ್ಮಗಳಲ್ಲಿ ಜ್ಞಾನಗಳಲ್ಲಿ ಭಗವಂತನಲ್ಲಿ ನಂಬಿಕೆ ಇಟ್ಕೊಂಡಿರೋರು ನನ್ನ ಒಂದು ದೊಡ್ಡ ಬೇಡಿಕೆ ಇದೆ ನನ್ನ ಬೇಡಿಕೆ ಬೇಡಿಕೆಲ್ಲ ಇದು ನಿಮ್ಮ ಬೇಡಿಕೆ ರಾಜ್ಯದ ಬೇಡಿಕೆ ವಿ ಆಲ್ ರಿಕ್ವೆಸ್ಟೆಡ್ ದಿ ದಿ ಪ್ರೈಮ್ ಮಿನಿಸ್ಟರ್ ಅಂಡ್ ದಿ ಗೌರ್ಮೆಂಟ್ ಆಫ್ ಇಂಡಿಯಾ ಟು ಗಿವ್ ಭಾರತ ರತ್ನ ಟು ಶಿಶಿವ ಕುಮಾರ್ ಸ್ವಾಮೀಜಿ ಗೌರ್ಮೆಂಟ್ ಆಫ್ ಕರ್ನಾಟಕ ಅಂಡ್ ಆಲ್ ದಿ ಪೀಪಲ್ ಆಫ್ ದಿ ಸ್ಟೇಟ್ ನಮ್ಮ ಬಂಧುಗಳು ಗುರುವಿನಿಂದ ನಮ್ಮ ದೈವಗಳು ಗುರುವಿಂದ ಪುಣ್ಯದ ಜಗಕ್ಕೆಲ್ಲ ಗುರುವಿಂದನೇ ಮುಕ್ತಿ ಅಂತ ಹೇಳಿ ಸರ್ವಜ್ಞ ಅವರು ಕೂಡ ಹೇಳಿದ್ದಾರೆ ನಾನು ಆಗ ಇನ್ನೊಂದು ಮಾತನ್ನ ಹೇಳ್ತಾ ಇರ್ತೇನೆ ನನಗೆ ಶ್ರೀಗಳನ್ನ ಕೊನೆಯ ದಿನಗಳಲ್ಲಿ ಚೆನ್ನೈ ಹಾಸ್ಪಿಟಲ್ ಭೇಟಿ ಮಾಡುವಂತಹ ಒಂದು ಭಾಗ್ಯ ನನಗೆ ಸಿಕ್ಕಿತ್ತು ಪುರಂದ್ರದಾಸರು ಒಂದು ಕಡೆ ಒಂದು ಮಾತು ಹೇಳ್ತಾರೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಶ್ರೀಗಳು ಶಿವಕುಮಾರ ಸ್ವಾಮಿಗಳು ನಮ್ಮ ಜಿಲ್ಲೆಯವರು ಪುರಂದ್ರದಾಸ ಮಾತನ್ನು ಯಾಕೆ ನಾನು ಹೋಲಿಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಬುಧರಾಸಿ ಹೇಳುವಂತ ಮಾತು ಬಹಳ ಹಿರಿಯರ ಎಲ್ಲ ಕೂಡ ಇಲ್ಲಿ ಇದ್ದಾರೆ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ ಪ ಭಜನೆ ಪರಮ ಸುಖವಯ್ಯ ಅಂತ ಹೇಳ್ತಾರೆ ಹಂಗೆ ಇಂಥ ಒಂದು ಪವಿತ್ರವಾದಂತಹ ಸಂದರ್ಭದಲ್ಲಿ ಭಾಗವಹಿಸಿ ಶ್ರೀಗಳ ಭಜನೆಯನ್ನ ಮಾಡಿ ನನಗೆ ನಮ್ಮ ತಂದೆ ತಾಯಿಂದ ಕೂಡ ಡಿ ಕೆ ಶಿವಕುಮಾರ್ ಅಂತೇಳಿ ಶಿವಕುಮಾರ ಎ ಭಾಗ್ಯ ನನಗೂ ಕೂಡ ದೊರಕೊಟ್ಟರಲ್ಲ ಇದು ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತೇಳಿ ನಾನು ಭಾಗ ಏನೋ ಸಂಬಂಧ ನನಗೆ ಗೊತ್ತಿಲ್ಲ ಭಕ್ತನಿಗೂ ಭಗವಂತನಿಗೂ ವ್ಯವಹಾರ ನಡೆಯುವಂತ ಸ್ಥಳ ದೇವಾಲಯ ಹಂಗೆ ಇವತ್ತು ನಾವೆಲ್ಲ ಒಬ್ಬ ದೇವರ ಸ್ವರೂಪಿಯನ್ನ ಸ್ಮರಿಸ್ಕೊಳ್ಳುವಂತ ಭಾಗ್ಯ ಇವತ್ತು ನಮಗೆಲ್ಲ ಸಿಕ್ಕಿದೆ ದೇಹಕ್ಕೆಲ್ಲ ನಾವು ಹಸುವಾದ್ರೆ ಪ್ರಸಾದ ಬಿಡ್ತೀವಿ ಮನಸ್ಸಿಗೆ ಹಸುವಾದ್ರೆ ಪ್ರಾಪ್ತೆ ಬಿಡ್ತೀವಿ ಮನುಷ್ಯನಿಗೆ ಪ್ರಯತ್ನ ಆಗ್ಬೋದು ಪ್ರಾಪ್ತಿ ವಿಫಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನನ್ನ ನಂಬಿಕೆ ನನಗೆ ಧರ್ಮಗಳಲ್ಲಿ ಜ್ಞಾನಗಳಲ್ಲಿ ಭಗವಂತನಲ್ಲಿ ನಂಬಿಕೆ ಇಟ್ಕೊಂಡಿರೋರು ನಾನು ಯಾವಾಗಲೂ ಹೇಳ್ತೇನೆ ಇರ್ತೀನಿ ನಿನ್ನೊಂದು ಮಾತನ್ನ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಆದರೂ ನಿಷ್ಠೆ ಒಂದೇ ದೇವನೊಬ್ಬ ನಾಮ ಅಂತೇಳಿ ಇವತ್ತು ನಮ್ಮೆಲ್ಲರೂ ಕೂಡ ಮನಸ್ಸಿಗೆ ಶಾಂತಿ ಸಿಗಬೇಕು ಅಂತೇಳಿ ಇವತ್ತು ನಮ್ಮ ಮಠಕ್ಕೆ ಬಂದು ಶ್ರೀಗಳನ್ನು ನೆನೆಸ್ಕೊಳ್ಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದು ಸೇರಿದ್ದೇವೆ ಶ್ರೀಗಳು ಆ ಕೊಟ್ಟಂತ ದಾರಿ ಅವರ ಆಚಾರ ವಿಚಾರಗಳ ಅವರು ಈ ಜಗತ್ತಲ್ಲಿ ಇದ್ದಾಗ ನುಡಿದಂತಹ ನುಡಿಮುತ್ತುಗಳು ಇವೆಲ್ಲ ಕೂಡ ನಮ್ಮ ಬದುಕಿಗೆ ಒಂದು ದೊಡ್ಡ ಶಕ್ತಿಯನ್ನ ತುಂಬಿ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ ನನಗೆ ನೆನಪಿದೆ ಕೃಷ್ಣ ಅವರ ಸಂಪುಟದಲ್ಲಿ ನಾನು ಸಚಿವನಾಗಿದ್ದೆ ಒಂದಿನ ಮಠಕ್ಕೆ ಬಂದಿದ್ದು ಇಲ್ಲಿ ಮಠಕ್ಕೆ ಬಂದು ಇಲ್ಲಿ ಇಲ್ಲಿ ನಡೀತಾ ಇರೋ ಅನ್ನದಾಸೋಹ ಬಗ್ಗೆ ವ್ಯಾಖ್ಯಾನ ನಡೀತು ಚರ್ಚೆ ನಡೀತು ಇಲ್ಲಿಂದ ವಾಪಸ್ ಹೋಗ್ಬೇಕಾದ್ರೆ ಕೃಷ್ಣರವರು ತೀರ್ಮಾನ ಮಾಡಿದ್ರು ನಾನು ಕೂಡ ನನ್ನ ಸರ್ಕಾರದಿಂದ ಇವತ್ತು ಏನು ಸಿದ್ಧಗಂಗಾ ಮಠ ಅನ್ನದಾಸೋಹ ದಾಸೋಹ ಮಾಡ್ತಾ ಅದು ಒಂದು ಸರ್ಕಾರದ ಕಾರ್ಯಕ್ರಮವಾಗಿ ಪರಿವರ್ತನೆ ಆಗಬೇಕು ಅಂತೇಳಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಇಡೀ ರಾಜ್ಯಕ್ಕೆ ಮಕ್ಕಳಿಗೆ ಬಿಸಿ ಊಟ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಈ ಒಂದು ಮಠನೆ ಪ್ರೇರಣೆ ಅಂತ ಹೇಳಿಕೆ ನನಗೆ ಬಹಳ ಸಂತೋಷ ಆಗ್ತದೆ ಇದು ಇವತ್ತು ನಾವೆಲ್ಲ ಇಲ್ಲಿಗೆ ಸೇರಿದ್ದೇವೆ ಇವತ್ತು ನಮ್ಮೆಲ್ಲರ ನೆನಪು ಟುಡೇ ಐ ಆಮ್ ವೆರಿ ಹ್ಯಾಪಿ ಐ ಹ್ಯಾವ್ ಒನ್ ರಿಕ್ವೆಸ್ಟ್ ಟು ರಾಜ ಸಿಂಗ್ ಸಿಂಜಿ ಜಿ ನನ್ನ ಒಂದು ದೊಡ್ಡ ಬೇಡಿಕೆ ಇದೆ ನನ್ನ ಬೇಡಿಕೆ ಎಲ್ಲ ಇದು ನಿಮ್ಮ ಬೇಡಿಕೆ ರಾಜ್ಯದ ಬೇಡಿಕೆ ವಿ ಆಲ್ ರಿಕ್ವೆಸ್ಟೆಡ್ ದಿ ಆನರಬಲ್ ದಿ ಪ್ರೈಮ್ ಮಿನಿಸ್ಟರ್ ಅಂಡ್ ದಿ ಗೌರ್ಮೆಂಟ್ ಆಫ್ ಇಂಡಿಯಾ ಟು ಗಿವ್ ಭಾರತ ರತ್ನ ಟು ಶಿಶಿವಕುಮಾರ್ ಸ್ವಾಮೀಜಿ ಗ್ರೇಟ್ ಒನ್ ರಿಕ್ವೆಸ್ಟ್ ಆಮ್ ಗಿವ್ ಅಪ್ ಅಪ್ ಗೌರ್ಮೆಂಟ್ ಆಫ್ ಕರ್ನಾಟಕ ಸ್ಟೇಟ್ ಬಿಕಾಸ್ ನೂರಾರು ಜನ ಲಕ್ಷಾಂತ ಜನ ರಕ್ತಗಳನ್ನು ಮುತ್ತುಗಳನ್ನು ಈ ಮಠದಿಂದ ತಯಾರು ಮಾಡಿ ಅಕ್ಷರ ಅನ್ನ ಜ್ಞಾನ ಸಂಸ್ಕಾರ ಧರ್ಮ ಇವೆಲ್ಲ ಕೂಡ ಬೋಧನೆಯನ್ನು ಮಾಡಿಕೊಟ್ಟು ಮನುಷ್ಯವನ್ನ ರೂಪವನ್ನು ಮಾಡಿದಂತ ಒಂದು ಪವಿತ್ರವಾದಂತಹ ಸ್ಥಳ ಕಲ್ಲು ಬಂಡೆ ಅಕ್ಕಪಕ್ಕ ಎಲ್ಲ ಇದೆ ಅದು ಪ್ರಕೃತಿ ಅದರ ಕಡೆದರೆ ಆಕೃತಿ ಪೂಜಿಸಿದರೆ ಸಂಸ್ಕೃತಿ ಹಂಗೆ ಪೂಜೆಯನ್ನ ಮಾಡಲಿಕ್ಕೆ ನೂರಾರು ಜನ ಸಾವಿರಾರು ಜನ ಲಕ್ಷಾಂತರ ಮಂದಿಗಳನ್ನ ತಯಾರು ಮಾಡಿದಂತ ಇದೊಂದು ಪವಿತ್ರವಾದಂತಹ ಕ್ಷೇತ್ರ ನಾವು ತಿನ್ನುವ ಹಣ್ಣ ಬೇಯಿಸುವ ನೀರು ನಮ್ಮ ದುಡಿಮೆಯ ದೇವರಾಗಬೇಕೇ ಹೊರತು ಬೇವರನ್ನ ಬೇರೆಯವರ ಕಣ್ಣೀರು ಆಗಬಾರದು ಅಂತ ಹೇಳಿ ಶಿವಕುಮಾರ ಸ್ವಾಮಿಗಳು ನುಡಿದಂತಹ ಮಾತು ನನಗೆ ನೆನಪರ್ತದೆ ನಾನು ಕೂಡ ಅನೇಕ ಭಾಷೆಗಳನ್ನ ಕೇಳಿದ್ದೇನೆ ಒಂದೊಂದು ಮಾತಲ್ಲೂ ಕೂಡ ಬಹಳ ಅರ್ಥಗರ್ಭಿತವಾದಂತಹ ಮಾತು ಬಸವಣ್ಣವರ ಅನುಯಾಯಿಯಾಗಿ ಎಲ್ಲ ಧರ್ಮಗಳು ಕೂಡ ಜಾತಿ ಧರ್ಮ ಬೇರೆ ಅಲ್ಲದೆ ಎಲ್ಲರೂ ಕೂಡ ಒಟ್ಟು ತೆಗೆದುಕೊಂಡೋಗಿ ಎಲ್ಲರೂ ಕೂಡ ಅವಕಾಶವನ್ನು ಪಾಲ್ಗೊಟ್ಟು ಈ ಒಂದು ಭಕ್ತಿ ಸಾಗರನ ಜನರಲ್ಲಿ ಧಾರ್ಮಿಕವಾಗಿ ಈ ಒಂದು ಪವಿತ್ರವಾಗಿ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡೋಗಿ ಈ ವಿದ್ಯಾ ಕ್ಷೇತ್ರದಲ್ಲಿ ಎಲ್ಲ ರಂಗದಲ್ಲೂ ಕೂಡ ಅಭಿವೃದ್ಧಿಯನ್ನ ಮಾಡೋದಕ್ಕೆ ಇವತ್ತು ನಾವೆಲ್ಲವನ್ನ ಸ್ಮರಿಸ್ಕೊಳ್ತಾ ಇದ್ದೇವೆ ರಾಷ್ಟ್ರದ ಎಲ್ಲ ಪಕ್ಷದ ನಾಯಕರುಗಳು ಕೂಡ ಅವರಿಗೆ ಗೌರವನ ಸಲ್ಲಿಸಿದ್ದು ನಾವೆಲ್ಲ ಕೂಡ ನಾವು ನೋಡಿದ್ದೇವೆ ಇವತ್ತು ಹಸುವಿಗೆ ಹಣವನ್ನು ನೀಡಿ ಅಕ್ಷರ ಕಲಿಸಿದಂತ ಚೇತನಿಗೆ ನಾವೆಲ್ಲ ಇವತ್ತು ನಮಸ್ಕಾರ ಮಾಡಲಿಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ ಇವತ್ತು ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಿಷ್ಟೇ ಕೊಟ್ಟ ಬದುಕು ಬೇರೆ ಕಡೆ ಯಾವುದೇ ಕೂಡ ನಮ್ಮ ಬದುಕನ್ನ ನಾವೇ ಸೃಷ್ಟಿ ಮಾಡಿಕೊಳ್ಳಿಕ್ಕೆ ನಮಗೆ ಇವತ್ತು ಏನು ಮಾರ್ಗದರ್ಶನವನ್ನು ಕೊಟ್ಟರು ಅದನ್ನು ನಾವು ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ ಈ ವೇದಿಕೆ ಇವತ್ತು ಶಿವಕುಮಾರ ಸ್ವಾಮಿಗಳು ಅವರು ನಡೆದಂತ ದಾರಿ ಇವತ್ತು ಹೇಳೋದಾದ್ರೆ ನನ್ನ ಶಾಲಾ ಜೀವನದಲ್ಲಿ ನನಗೆ ನಮ್ಮ ಉಪಾಧ್ಯಾಯ ಒಂದು ಮಾತನ್ನು ನನಗೆ ಹೇಳಿದ್ರು ಏನಂತಂದ್ರೆ ಅಲೆಕ್ಸನ್ ಡೇಟ್ ಭಾರತ ವಶಪಡಿಸ್ಕೊಳ್ಬೇಕು ಅಂತೇಳಿ ಹೊರ್ತದಂತೆ ಆಗ ಪ್ರಪಂಚದ ಮೂರನೇ ಮೂರು ಭಾಗ ಎರಡರ ಮೂರು ಭಾಗದಲ್ಲಿ ಎರಡು ಭಾಗನ ಆತ ವಶಪಡಿಸ್ಕೊಂಡಿರ್ತದಂತೆ ಕೊನೆಗೆ ನಾನು ಭಾರತದ ಕಡೆ ಹೋಗ್ಬೇಕು ಅಂತೇಳಿ ನನ್ನ ಗುರು ಆರಿಸ್ಟೋಟೈಟಲ್ ಭೇಟಿ ಮಾಡಲಿಕ್ಕೆ ಹೋಗಿ ಆಶೀರ್ವಾದ ಪಡಲಿಕ್ಕೆ ಹೋಗ್ತದಂತೆ ಏನ ಈ ನಾನು ಭಾರತ ಕಡೆ ಹೋಗ್ತಾ ಇದ್ದೀನಿ ಇಷ್ಟು ಭಾಗ ನಾನು ವಶಪಡಿಸ್ಕೊಂಡಿದ್ದೀನಿ ಭಾರತನು ವಶಪಡಿಸಿಕೊಂಡಿ ಅಂತ ಹೇಳಿದಂತೆ ಆಗ ತನ್ನ ಗುರು ಹೇಳಿದಂತೆ ಪಾಪ ಇಲ್ಲಿ ನೀನು ಅಂತ ಕುಂಡಸ್ಬಿಟ್ಟು ನೀನು ಭಾರತಕ್ಕೆ ಹೋಗ್ತಾ ಇದ್ದೀನಿ ನೀನು ವಾಪಸ್ ಅನ್ನೋ ನನಗೆ ಗೊತ್ತಿಲ್ಲ ನೀನ್ ಬರೋದಾದ್ರೆ ಐದು ವಸ್ತು ಬಾ ಅಂತ ಹೇಳಿದಂತೆ ಏನು ಗುರುಗಳೇ ಐದು ವಸ್ತು ಅಂತ ಒಂದು ರಾಮಾಯಣದ ಗ್ರಂಥ ಮತ್ತೊಂದು ಮಹಾಭಾರತದ ಗ್ರಂಥ ಮೂರನೇದು ಕೃಷ್ಣನ ಕೊರಳು ನಾಲ್ಕನೇದು ಗಂಗಾ ಜಲ ಐನೇದು ಒಬ್ಬ ತತ್ವಜ್ಞಾನಿ ಒಬ್ಬ ಶಿವಕುಮಾರ್ ಸ್ವಾಮಿ ಅಂತ ಐದು ಗಂಧಗದಲ್ಲಿ ಒಬ್ಬ ತತ್ವಜ್ಞಾನಿ ತೆಗೆದುಕೊಂಡು ಬಂದ್ರೆ ಇಡೀ ಭಾರತವನ್ನೇ ತೆಗೆದುಕೊಂಡು ಬಂದಂತೆ ಅಂತೇಳಿ ಅಲೆಕ್ಸಾಂಡ್ರಾಟಲ್ ತನ್ನ ಗುರು ಅಲೆಕ್ಸಾಂಡರ್ಗೆ ಹೇಳಿದಂತ ಒಂದು ಮಾತು ಹೈಗೆ ಈ ದೇಶದ ಆಸ್ತಿ ನಮ್ಮೆಲ್ಲರ ಸಂಸ್ಕೃತಿ ನಮ್ಮ ಹಿರಿಯರೆಲ್ಲ ನಮಗೆಲ್ಲ ಕೂಡ ಇಷ್ಟು ದೊಡ್ಡ ಶಕ್ತಿಯನ್ನ ಈ ದೇಶದಲ್ಲಿ ಹಿರಿಯರು ತಪೋಸಿಗಳು ನಮ್ಮೆಲ್ಲ ಇಡೀ ಭಾರತದ ಒಂದು ಇತಿಹಾಸಕ್ಕೆ ಒಂದು ದೊಡ್ಡ ಶಕ್ತಿ ಇಡೀ ವಿಶ್ವದ ಜನ ನಮ್ಮ ಆಚಾರ ವಿಚಾರಗಳನ್ನ ನಂಬಿ ನಮ್ಮ ಧರ್ಮಗಳನ್ನ ನಮ್ಮ ಪೂಜೆ ಪುರಸ್ಕಾರ ನಮ್ಮ ದೇವರು ನಮ್ಮ ಭಕ್ತಿ ನಮ್ಮ ಶಕ್ತಿಯನ್ನು ನಂಬಿ ಇವತ್ತು ಈ ದೇಶಕ್ಕೆ ಶರಣಾದಂತಹ ಇತಿಹಾಸ ಕೂಡ ಇವತ್ತು ಇದೆ ಸೊ ಅಂಗಳಕ್ಕೆ ಆಚಾರವೇ ಆಶ್ರಯ ಆಚಾರಕ್ಕೆ ಪ್ರಾಣವೇ ಆಶ್ರಯ ಪ್ರಾಣಕ್ಕೆ ಜ್ಞಾನವೇ ಆಶ್ರಯ ಜ್ಞಾನಕ್ಕೆ ಲಿಂಗವೇ ಆಶ್ರಯ ಲಿಂಗಕ್ಕೆ ಜಂಗಮವೇ ಆಶ್ರಯ ಅಂತ ಹೇಳಿ ಇವತ್ತು ಹಿರಿಯರು ನಮಗೆಲ್ಲ ಇವತ್ತು ಹೇಳಿಕೊಟ್ಟಿದ್ದಾರೆ ಈ ಐದು ಆಚಾರ ವಿಚಾರಗಳು ನಮ್ಮ ಶ್ರೀಗಂಗಾ ಶ್ರೀಗಳು ಹಾಗೂ ಅವರ ಮಠದಲ್ಲಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನವನ್ನ ಶಿವಕುಮಾರ್ ಶ್ರೀಗಳು ಆಶ್ರಯವಾಗಿ ಬಿಟ್ಟು ಹೋಗಿದ್ದಾರೆ ಯಾವ ತರದ ಸಂಶಯ ಕೂಡ ಬೇಡ ಧರ್ಮ ಎಂದರೆ ಮನುಷ್ಯತ್ವ ಮನುಷ್ಯತ್ವವನ್ನು ರೂಪಿಸಿದಂತ ಇವತ್ತು ಪವಿತ್ರವಾದಂತಹ ಕೆಲಸಕ್ಕೆ ನಾವು ಮಾಡಿದ್ದೇವೆ ನಾನು ಮಾತಾಡಿಕೊಂಡವ್ರೆ ನಾನು ಗಂಟೆಗಟ್ಲೆ ಮಾತಾಡಬೇಕಾಗ್ತದೆ ಮೊದಲೇ ನಮ್ಮ ಸೋಮಣ್ಣವರು ಟೈಮ್ ಬಗ್ಗೆ ಮಾತಾಡ್ತಿದ್ರು ನಮ್ಮ ಕೇಂದ್ರ ಸಚಿವರು ಹೊರಗಡೆ ಹೋಗ್ಬೇಕಾಗ್ತದೆ ಅಂತೇಳಿ ಅದಕ್ಕೆ ನಾನು ಹೆಚ್ಚಿಗೆ ನಾನು ಮಾತಾಡಕ್ಕೆ ಹೋಗುದಿಲ್ಲ ಇವತ್ತು ಮಹಾನ್ ಚೇತನ ಮಹಾನ್ ವಾರಿ ಇವತ್ತು ಶಿವಕುಮಾರ್ ಸ್ವಾಮೀಜಿಗಳವರ ಅವರ ಆಚಾರ ವಿಚಾರಗಳನ್ನು ನಾವೆಲ್ಲ ಮುಂದಿಟ್ಕೊಂಡು ಹೋಗೋಣ ಅದಕ್ಕೆ ಸರ್ವಜ್ಞ ಒಂದ್ ಕಡೆ ಒಂದು ಮಾತಿರ್ತಾರೆ ಯೋಗಿಗಳಿಗೆ ಕುಲವಿಲ್ಲ ಆಶಕ್ಕೆ ಕೊಲೆ ಕಂಬವಿಲ್ಲ ಸ್ವರ್ಗಕ್ಕೆ ಮೇಲು ಕೇಳು ಇಲ್ಲ ಹಂಗೆ ಈ ಮಠದಲ್ಲಿ ಬಡವ ಸಹಕಾರ ಜಾತಿ ಧರ್ಮ ಇಲ್ಲದೆ ಎಲ್ಲರೂ ಕೂಡ ಮೂರ್ತಿ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ ಒಂದು ದೊಡ್ಡ ಹೆಸರಿದೆ ಅದರ ಹೆಸರಿನಲ್ಲಿ ನಾವು ನೀವೆಲ್ಲ ಸೇರಿ ಇದೊಂದು ಉಳಿಸ್ಕೊಂಡು ಈ ಸಂದರ್ಭದಲ್ಲಿ ಹೋಗೋಣ ಅಂತ ಹೇಳಿ ಇಂತಹ ಒಂದು ಪವಿತ್ರವಾದಂತಹ ಸಂದರ್ಭದಲ್ಲಿ ನಾನು ನಿಮ್ಮನ್ನೆಲ್ಲ ಭೇಟಿ ಮಾಡಿ ಶ್ರೀಗಳ ಆಶೀರ್ವಾದ ಪಡೆದು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾಡಿ ಈ ಒಂದು ಪವಿತ್ರವಾದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸುವಂತಹ ಭಾಗ್ಯ ನನಗೆ ತೋರಿಸಲ್ಲ ಅದಕ್ಕೆ ಶ್ರೀಗಳ ಪಾದಗಳಿಗೆ ಮತ್ತೊಮ್ಮೆ ನನ್ನ ಶಾಶ್ವಾಂಗ ನಮಸ್ಕಾರಗಳ ಅರ್ಪಿಸಿ ಬೇರೆ ದಿನ ಬಂದು ಶಿವಕುಮಾರ ನಮ್ಮ ಸಿದ್ಧಗಂಗಾ ಶ್ರೀಗಳು ಮತ್ತು ನಮ್ಮ ದೇಶೀಕ ಬೇರೆ ಸಂದರ್ಭದಲ್ಲಿ ಸಿಗ್ತಾರೆ ಆಗ ಅನೇಕ ವಿಚಾರಗಳನ್ನು ಇವತ್ತೆಲ್ಲ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಮತ್ತೊಮ್ಮೆ ಎಲ್ಲರೂ ಕೂಡ ಮಾನ್ ಶ್ರೀ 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 ಶಿವಕುಮಾರ್ಗಳನ್ನ ಸ್ಮರಿಸ್ಕೊಂಡು ನಮ್ಮ ನೆಮ್ಮದಿಯಲ್ಲಿ ಬದುಕೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ